ಜಮೀನಿನ ವಿಚಾರವಾಗಿ ತಮ್ಮನೇ ಅಣ್ಣನನ್ನು ಬರ್ಬರವಾಗಿ ಹತ್ಯೆ ಮಾಡಿರುವಂತಹ ಘಟನೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ರಾಮಪುರ ಗ್ರಾಮದಲ್ಲಿ ಘಟನೆ ನಡೆದಿದೆ. ಆಸ್ತಿ ಪಾಲು ವಿಚಾರವಾಗಿ ಮಾತಿಗೆ ಮಾತು ಬೆಳೆದು ತಮ್ಮ ಅಣ್ಣನನ್ನು ಬರ್ಬರವಾಗಿ ಕೊಂದು ಹತ್ಯೆ ಮಾಡಿದ್ದಾನೆ. ಹತ್ಯೆಯಾದ ವ್ಯಕ್ತಿ ವೆಂಕಟಾಚಲಪತಿ 50 ವರ್ಷದ ವ್ಯಕ್ತಿಯಾಗಿದ್ದು, ಕೊಲೆ ಮಾಡಿದಂತಹ ಆರೋಪಿಯನ್ನು ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಆರೋಪಿ ಮುನಿರಾಜುನನ್ನು ಪೊಲೀಸರು ಬಂಧಿಸಿದ್ದಾರೆ. ಘಟನೆ ಕುರಿತು ಘಟನಾ ಸ್ಥಳಕ್ಕೆ KGF SP Shivanshu Rajput ಭೇಟಿ ನೀಡಿ ಘಟನೆ ಕುರಿತು ಮಾಹಿತಿಯನ್ನು ಪಡೆದಿದ್ದಾರೆ. ಬೂದಿಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಮುಂಜಾಗ್ರತಾ ಕ್ರಮವಾಗಿ ಗ್ರಾಮದಲ್ಲಿ ಬಿಗಿ ಪೊಲೀಸ್ ಭದ್ರತೆ ಕಲ್ಪಿಸಿದ್ದಾರೆ. ದುರಾದೃಷ್ಟಕರ ಕೂತು ಬಗೆಹರಿಸಿಕೊಳ್ಳಬೇಕಾದಂತಹ ವಿಚಾರಕ್ಕೆ ಅಣ್ಣ ತಮ್ಮಂದಿರೇ ಗಲಾಟೆ ಮಾಡಿಕೊಂಡು ಎರಡು ಕುಟುಂಬಗಳು ಬೀದಿಗೆ ಬರುವಂತಹ ಸ್ಥಿತಿ ತಲುಪಿದೆ. ಒಂದು ಕುಟುಂಬದಲ್ಲಿ ಯಜಮಾನನನ್ನು ಕಳೆದುಕೊಂಡು ನರಳಾಡುತ್ತಿದ್ದರೆ, ಮತ್ತೊಂದು ಕುಟುಂಬದಲ್ಲಿ ಕುಟುಂಬದ ಸದಸ್ಯನನ್ನು ಜೈಲಿಗೆ ಕಳಿಸಿ ಅವರು ದುಃಖ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನೇ ಆದರೂ ಜಮೀನಿನ ವಿಚಾರವಾಗಿ ಇಬ್ಬರು ಸಹೋದರರು ಗಲಾಟೆ ಮಾಡಿಕೊಂಡು ತಮ್ಮನಿಂದಲೇ ಅಣ್ಣ ಉಸಿರು ಬಿಟ್ಟಿರುವುದು ಮಾತ್ರ ದುರಾದೃಷ್ಟಕರ.
ನಮ್ಮ ಅಣ್ಣನ್ ಸಾಯಿಸಿದ್ದು ಅವಳೇ, ಅವಳೇ ಹೇಳಿ ಸಾಯಿಸಿದ್ದು. ನನ್ ಕೂಡ ಹೇಳವಳೆ, ಅವನ್ ಸಿಗಳಿಸ್ತೀನಕ್ಕ ನನ್ ಕಣ್ ಕೈಯಾಗ ಅಂತ. ಅವಳೇ ಅವಳೇ ಸಾಯಿಸಿದ್ದು. ಅವ್ರ ಅಪ್ಪನು ಮೇಯ್ನು, ಮಾಲವರ ಅಪ್ಪನೇ ಮೇಯ್ನು. ನಾನೇ ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ಹೇಳ್ತೀನಿ. ನಮ್ಮ ಅಣ್ಣನ್ ಸಾಯಿಸಿದ್ದೆ ಅವಳು.
ಮಾಲಾನು ಅವರಪ್ಪ ಹೆಸರೇನಮ್ಮ?
ಅವ್ರ ಅಪ್ಪನೇ ಹಿಮ್ಮತ್ತು.
ಅವರಪ್ಪ ಹೆಸರೇನು?
ಅವರಪ್ಪ ಹೆಸರು ನಾರಾಯಣಪ್ಪ.
ಹಾಂ, ನಾರಾಯಣಪ್ಪ.
ಹ್ಞೂ, ನಾರಾಯಣಪ್ಪ. ಅವ್ರ ತಮ್ಮನವ್ರು ಇನ್ನ ರೌಡಿ ಜಾಮು. ಅವರೆಲ್ಲ ಶಿಫಾರ್ಸ್ ನಿಂಕ ನಿಮ್ಮ ಅಣ್ಣನ್ ಸಾಯ್ಸಾಕು ನಾವಿದ್ರೆ ಅಂತ ಹೇಳೋ ಸತ್ಕ ನಮ್ಮ ಅಣ್ಣನ್ ನಿಲ್ ನಿಲ್ಲುಲೇ ಸಾಯ್ಸಾಕವ್ರೆ. ನಮ್ಮ ಅಣ್ಣನ ನಿಲ್ ನಿಲ್ಲುಲೇ ಕೊಯ್ಸಾಕವ್ರಪ್ಪ. ನಮ್ಮ ಅಣ್ಣ ದೇವರಪ್ಪ, ನಮ್ಮ ಪಾಲ್ಕಲ್ಲ ಮಣ್ಣು ಹಾಕಿ ಬಿಡಿಸ್ಬಿಟ್ಟು ಅವನೊಬ್ಬನ್ ಬದುಕಕ್ಕಾಗೆ. ಅವನು ಬದುಕ್ತಾನ? ಅವನು ಬದುಕಲ್ಲ. ಅವನ್ಗೂ ಹೆಣ ಬರ್ಬೇಕು ಅವನು.
ಅವತ್ ಕಳ್ಸ್ಬಿಟ್ಟಿದ್ಯಾ ನೀನು ವಾಗಲ್ಪಾತ್ ಮಾಡಕ್ಕಿರೋದಲ್ಲ ಬೇಡ ಅಂತ ನಾನು ಹೇಳಿದ್ದೆ. ನನ್ ದಿಕ್ಕಾದಾಗ ನನ್ ನೋಡು, ನನ್ಗೆ ಈ ಹಣ ಬಂದಿತ್ತು, ಈ ಹಣ ಬರ್ಕ ನನ್ ಮಡಿಗೆನ್ನೆ ಅವತ್ತಕ ಬಿಟ್ಬಿಟ್ಟಿದ್ದೆ. ತಾಪತ್ತ ಹೇಳ್ದಿನಿತ್ತ. ಇವತ್ತು ನೋಡಿ ಅಂತ ಇಪ್ಪತ್ತಿಗೆ ಮಾಡ್ಬಿಟ್ ನಾನು ಅವನ ಸ್ನಾನ ಮಾಡಿ ನಿಂತು ಎಲ್ಲ ಕಟ್ಟಿ ಸೋತಾನಂದ್ರೆ ಫಸ್ಟೇ ಕೆಲಸ ಬಿಟ್ಟ ನನ್ನ ಕಾಲು ಕೊಟ್ಬಿಟ್ಟು ಅಂದಣ್ಣ.
ಹೋದ ಹೆಂಗೆ ಹಾಕಿದ್ನೆ ಅಯ್ಯೋ ಅಯ್ಯೋ ಅಂತ ಯಾರ ಹುಡುಗ್ರ ಅಯ್ಯೋ ಅಯ್ಯೋ ಅಂತಾರಂತ ಹೋಗ ಹೋಗ ಸಾಕಾಗಿ ತಿಮ್ಮಿತಾನಲ್ಲ ಅವ್ರ ಕೈ ಕಾಲು ಬಿದ್ದಾಗ ಅವ್ರು ಬಡ್ಬೇಕಣ್ಣ, ಅವ್ನ ಹಂಗೆ ತಿಮ್ಮಿಬೇಕಣ್ಣ, ದಾರ ತಿಮ್ಮಿದ್ರಣ್ಣ. ಅವ್ನ ಅವ್ನ ನೆಂಟನ್ನ ಫಸ್ಟ್ ತಿಮ್ಮಿಬೇಕು, ಅವ್ರ ಅಪ್ಪನ್ನ ಹಾಕ್ಬೇಕು, ಅವ್ರ ತಮ್ಮನ ಸೇರ್ಸ್ಬೇಕು, ಅವ್ರ ಕುಟುಂಬ ಸೇರ್ಸ್ಬೇಕು.
ಅವ್ರಿಬ್ರು ಇರ್ಕೊಡ್ದಣ್ಣ, ಅವ್ರಿಬ್ರು ಇರ್ಕೊಡ್ದ, ಅವ್ರ ಅಪ್ಪನ ಇರ್ಕೊಡ್ದು ಫಸ್ಟ್. ಆ ಹುಡುಗಿ ಅವರ ಅಪ್ಪನೇ ಇಷ್ಟ ಮಾಡ್ತಾ ಇರೋದು.
ಯಾರ ಅವ್ರ ಕುಟುಂಬ ಬೇಡ ನಮ್ಕ.
ನಮ್ಮ ಅಣ್ಣ ಸಾಯ್ಬೇಕಾದ್ರೆ ಆ ಹುಡುಗಿ ಅವರ ಅಪ್ಪನೇ.
ಅವ್ರು ಎಲ್ಲ ಸೇರಂದು ಹೇಳ್ಕೊಟ್ಟು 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 ಅವ್ರು ಬಂದ್ ಮಾಡ್ಬಿಟ್ರು.
ನಮ್ಮ ಅಣ್ಣ ನಮ್ಮ ಅಣ್ಣ ಅವನು ಇಷ್ಟನಲ್ಲ, ಅವ್ರ ಅಪ್ಪನೇ ಇಷ್ಟ ಮಾಡಿರೋದೆಲ್ಲ.
ಬಂದ್ ಮಾಡಿ ಇವಾಗ ಇಷ್ಟು ಕೆಲಸ ಮಾಡಿದ್ರು. ಅವ್ರು ಬೇಕಾ ನಮ್ಕ? ನಮ್ಗ್ ಬೇಡ ಇನ್ನ, ನಮ್ಗ್ ಬೇಡ.
ಅಲ್ಲಕ್ಕ, ಇವಾಗ ಒಬ್ಬನ ಮೇಲೆ ಮಾತ್ರ FIR ಮಾಡಬೇಕು ಅಂತ ಪೊಲೀಸರು ಪ್ಲಾನ್ ಮಾಡ್ತಾ ಇದ್ದಾರೆ.
ಇಷ್ಟು ಕೆಡಿಬೇಕಾದ್ರೆ ಅವಳ ಕಾರಣ, ಅವಳ ಅವರಪ್ಪನ ಅವಳೇ ಕಾರಣ, ಎಲ್ಲ ನಡಿಬೇಕಾದ್ರೆ ಅವಳದೆ.
ನಮ್ಮ ಅಣ್ಣನ ಮಕ್ಕಲ್ಲ ಪರ್ಚಕವಳು ಇಬ್ಬರನ್ನೂ ಎತ್ಕೋಬೇಕು.
ಫಸ್ಟ್ ನಮ್ಮ ಮನೆ ಕಿಲ್ಬೇಕಾದ್ರೆ ಅವಳ ಕಾರಣ.
ಹ್ಞೂ.
ಆಯಮ್ಮನ ಹೆಸ್ರೇನಕ್ಕ?
ಅವಳ ತಮ್ಮನಾರು ಅವಳು ಅವಳ
ಆಯಮ್ಮನ ಹೆಸರು
ಮಾಲ
ಅಪ್ಪನ ಹೆಂಗ
ಮಾಲ.
ಮಾಲ ಮಾಲ
ಅವಳು ಎಲ್ಲ ಕೊಂದೋತಾರ ಅವಳನ್ನ. ಫಸ್ಟ್ ಅವಳನ್ನ ಕಳ್ಸ್ಬೇಕು.
ಅವಳು ಅವಳು ಬರ್ಕೊಡ್ತೀನಿ ಸಾ.
ಅವ್ರ ಅಪ್ಪನ ತಮ್ಮನ ಎಳಿದೆ ಎಳಿರ ಅವ್ರ ತಮ್ಮನ್ನ ಅವ್ರ ಅಪ್ಪನ
ಫೋಟೋ ಇಲ್ಲ ತಮ್ಮ, ಫೋಟೋ ಇಲ್ಲ.
ಅಣ್ಣ ಸತ್ತಾಗ ಅವ್ರಿಬ್ರು ಸತ್ತಾಗ್ಲಿ, ಅವ್ರಿಬ್ಬರಿಗೂ ಮಣ್ಣು ಹಾಕ್ಕೊಡ ಹೋಗಲ್ಲ ನಾವು.
ಶಿಕ್ಷೆ ಕೊಟ್ರೆ ಇಲ್ಲ.
ಅಲ್ಲಲ್ಲ, ಪೊಲೀಸರು ಹಿಂಗೆ ಪ್ಲಾನ್ ಮಾಡ್ತಾ.
ನಾನೇನು ಅಂತಂದ್ರೆ.